Cold bones.
Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಒಂದು ಇನ್ಫಾರ್ಮೇಷನ್ನು, ಲೋಕಸಭಾ ಚುನಾವಣೆ ಎಲೆಕ್ಷನ್, ಲೋಕಸಭಾ ಚುನಾವಣೆ ಅದ್ರದ್ದು ಎಲೆಕ್ಷನ್ನು ಡಿಕ್ಲೇರ್ ಆಗೈತೆ, ನಿಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಇದು ಟೋಟಲ್ಲು ಭಾರತದಾದ್ಯಂತ 543 ಕ್ಷೇತ್ರಗಳಲ್ಲಿ ನಡೀತಿದೆ. 543 ಕ್ಷೇತ್ರ ಇದ್ದಾವೆ ಟೋಟಲ್ ಇಂಡಿಯಾದಲ್ಲಿ, ಎಲ್ಲ ಸ್ಟೇಟ್ಗಳು ಸೇರಿ. ಅದನ್ನು ಏಳು ಹಂತದಲ್ಲಿ ಆ ಎಲೆಕ್ಷನ್ಗಳನ್ನ ಮಾಡಬೇಕು ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ 7 ಹಂತದಲ್ಲಿ ನಮ್ಮ ಕರ್ನಾಟಕದಲ್ಲಿ 2 ಹಂತದಲ್ಲಿ ಎಲೆಕ್ಷನ್ನ ನಡೆಸೋಕ್ಕೆ ತೀರ್ಮಾನ ಮಾಡಿದ್ದಾರೆ. ಅದು ಮೊದಲನೇ ಹಂತದಲ್ಲಿ ಏಪ್ರಿಲ್ 26, ಮೊದಲನೇ ಹಂತ ಏಪ್ರಿಲ್ 26 ನಡೀತದೆ. ಹಾಗೆಯೇ ಎರಡನೇ ಹಂತ ಮೇ 7ನೇ ತಾರೀಕು ನಡೀತದೆ, ನಿಗದಿ ಮಾಡಿಬಿಟ್ಟವ್ರೆ ಆಲ್ರೆಡಿ. ಕರ್ನಾಟಕದಲ್ಲಿ ಟೋಟಲು 28 ಲೋಕಸಭಾ ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಅಂದರೆ ಕರ್ನಾಟಕದಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು, ಬೇರೆ ಸ್ಟೇಟ್ಗಳಲ್ಲಿ ಬೇರೆ ಬೇರೆ ಇದ್ದಾವೆ, ಅದು ಬೇಡ ನಮಗೆ, ನಮ್ಮ ಕರ್ನಾಟಕದ ಮಾತ್ರ ನಾವು ತಗೊಳ್ಳೋಣ. ಹಾಗಾಗಿ ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಅದು 2 ಹಂತದಲ್ಲಿ ನಡೆಸೋಕ್ಕೆ ಅಂತ ಮಾಮೂಲಿ ಹಿಂದೆ ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಮೊದಲನೇ ಹಂತದಲ್ಲಿ 28 ಕ್ಷೇತ್ರದಲ್ಲಿ 14 ಕ್ಷೇತ್ರಗಳು, 28ರಲ್ಲಿ 14 ಕ್ಷೇತ್ರ ಅಂದರೆ 28ರಲ್ಲಿ ಅರ್ಧ 14 ಕ್ಷೇತ್ರನ ಮೊದಲನೇ ಹಂತದಲ್ಲಿ ನಡೆಸ್ತಾರೆ. ಇನ್ನುಳಿದ 14 ಕ್ಷೇತ್ರನ ಎರಡನೇ ಹಂತದಲ್ಲಿ ನಡೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ 14 14 28 ಟೋಟಲು 2 ಹಂತದಲ್ಲಿ ಮುಗಿಸ್ಬಿಡ್ತಾರೆ ಅಂತ ಕರ್ನಾಟಕದಲ್ಲಿ ಹೇಳ್ಬೋದು. ಜೊತೆಗೆ ಮೊದಲನೇ ಹಂತಕ್ಕೆ ಅಧಿಸೂಚನೆ ಹೊರಡಿಸಿರೋದು 28/3/2024, ಈ ಗುರುವಾರ ದಿನ 28ನೇ ತಾರೀಕು 3/2024 ಅಧಿಸೂಚನೆ ಹೊರಡಿಸಿದ್ದಾರೆ. ಮತ್ತು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನಾಂಕ 4/4/2024, ಅಂದರೆ 4ನೇ ತಾರೀಕಿಗೆ ಮುಗಿದೋಗುತ್ತೆ ನಾಮಪತ್ರ ಸಲ್ಲಿಸೋಕ್ಕೆ. ಜೊತೆಗೆ ಪರಿಶೀಲನೆ 5ನೇ ತಾರೀಕು ಮಾಡಿಬಿಟ್ಟವ್ರೆ. ಜೊತೆಗೆ ಮತ್ತೆ ನಾಮಪತ್ರ ಹಿಂಪಡೆಯುವ ದಿನಾಂಕ, ಅಂದರೆ ನಾಮಪತ್ರ ಹಿಂಪಡ್ಕೊಳ್ಳೋಕ್ಕೆ 8/4/2024, ಅದು ಕೂಡ ಮುಗಿದೋಗಿದೆ. 8/4/24 ನಾಮಪತ್ರ ಬೇಕಾದ್ರೆ ವಾಪಸ್ ತಗೋಬೋದು, ಅದನ್ನು ಕೂಡ ಇರ್ತದೆ. ಅದನ್ನು ಕೂಡ ನಾಮಪತ್ರ ವಾಪಸ್ ತಗೊಳ್ಳೋಕ್ಕೆ ಅದನ್ನು ಕೂಡ 8ನೇ ತಾರೀಕು 4ನೇ ತಿಂಗಳು 2024, ಅದು ಕೂಡ ಸೋಮವಾರ ಮುಗಿದೋಗಿದೆ. ಜೊತೆಗೆ ಮೊದಲನೇ ಹಂತದ ಲೋಕಸಭಾ ಚುನಾವಣೆ ಯಾವ್ಯಾವ ಕ್ಷೇತ್ರಗಳಲ್ಲಿ ನಡೀತದೆ, ಮೊದಲನೇ ಹಂತದ ಚುನಾವಣೆ ಇದು ಯಾವ್ಯಾವ ಹಂತದಲ್ಲಿ ನಡೀತದೆ, ಯಾವ್ಯಾವ ಕ್ಷೇತ್ರದಲ್ಲಿ, ಯಾವ್ಯಾವ ಕ್ಷೇತ್ರಕ್ಕೆ ಮೊದಲನೇ ಹಂತದ ಚುನಾವಣೆ ಇದೆ ಅಂತ ಅನ್ನೋದನ್ನ ಈಗ ನೋಡೋಣ. ಮೊದಲನೇ ಹಂತದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅಂದರೆ ಇದೇ ಏಪ್ರಿಲ್ 26, ಇದೇ ಏಪ್ರಿಲ್ 26 ಮೊದಲನೇ ಹಂತ ಎಲೆಕ್ಷನ್ ನಡೀತದೆ. ಆ ಏಪ್ರಿಲ್ 26ನೇ ತಾರೀಕು ಯಾವ್ಯಾವ ಕ್ಷೇತ್ರಗಳಲ್ಲಿ ಎಲೆಕ್ಷನ್ ನಡೀತದಪ್ಪ ಅಂತಂದರೆ ಉಡುಪಿ, ಒಂದನೇದು ಉಡುಪಿ, ಎರಡನೇದು ಚಿಕ್ಕಮಗಳೂರು, ಮೂರನೇದು ಹಾಸನ, ನಾಲ್ಕನೇದು ದಕ್ಷಿಣ ಕನ್ನಡ, ಐದನೇದು ಚಿತ್ರದುರ್ಗ, ಆರನೇದು ತುಮಕೂರು, ಏಳನೇದು ಮಂಡ್ಯ, ಎಂಟನೇದು ಮೈಸೂರು, 8 ಮೈಸೂರು, 9 ಚಾಮರಾಜನಗರ, 10 ಬೆಂಗಳೂರು ಗ್ರಾಮಾಂತರ, 10 ಬೆಂಗಳೂರು ಗ್ರಾಮಾಂತರ, 11 ಬೆಂಗಳೂರು ಉತ್ತರ, 11 ಬೆಂಗಳೂರು ಉತ್ತರ, ಆಮೇಲೆ 12 ಬೆಂಗಳೂರು ಸೆಂಟ್ರಲ್, 12, 13 ಬೆಂಗಳೂರು ದಕ್ಷಿಣ, 13 ಬೆಂಗಳೂರು ದಕ್ಷಿಣ, 14 ಚಿಕ್ಕಮಗಳೂರು, 14 ಚಿಕ್ಕಮಗಳೂರು, 15 ಕೋಲಾರ. ಈ ಕ್ಷೇತ್ರಗಳಲ್ಲಿ, ಇಷ್ಟು ಕ್ಷೇತ್ರಗಳಲ್ಲಿ ಮೊದಲನೇ ಹಂತದ ಇಷ್ಟು ನಾ ಏನೇನು ಕ್ಷೇತ್ರಗಳಿದೆ ಇಷ್ಟು ಕ್ಷೇತ್ರಗಳಲ್ಲಿ ಮೊದಲನೇ ಹಂತದ ಚುನಾವಣೆ ನಡೀತದೆ ಅಂತ ಹೇಳ್ಬೋದು. ಮತ್ತು ಎರಡನೇ ಹಂತಕ್ಕೆ ಅದಕ್ಕೂ ಕೂಡ ಅಧಿಸೂಚನೆ ಹೊರಡಿಸ್ತಾರೆ. ಎರಡನೇ ಹಂತಕ್ಕೆ, ಮೊದಲನೇ ಹಂತಕ್ಕೆ ಏನಾಯಿತು ಅದೇ ಅಧಿಸೂಚನೆ ಅಲ್ಲ, ಮತ್ತು ಎರಡನೇ ಹಂತಕ್ಕೂ ಅಧಿಸೂಚನೆ ಇದೆ. ಎರಡನೇ ಹಂತಕ್ಕೆ ಅಧಿಸೂಚನೆ ಯಾವಾಗಪ್ಪ ಅಂದರೆ 12/4/2024, 12ನೇ ತಾರೀಕು 4ನೇ ತಿಂಗಳು 2024 ಶುಕ್ರವಾರ. ಅದಕ್ಕೂ ಕೂಡ ನಾಮಪತ್ರ ಸಲ್ಲಿಕೆ 12ನೇ ತಾರೀಕು 4/2024 ನಾಮಪತ್ರ ಸಲ್ಲಿಸೋದು. ಅದಕ್ಕೂ ಕೊನೆಯ ದಿನಾಂಕ 19/4/2024, 19ನೇ ತಾರೀಕು 4ನೇ ತಿಂಗಳು 2024 ಶುಕ್ರವಾರ ನಾಮಪತ್ರ ಪರಿಶೀಲನೆ. ಜೊತೆಗೆ 20/4/2024, 20/4/2024 ಶನಿವಾರ ನಾಮಪತ್ರ ಹಿಂಪಡಿಕೆ, ಅದನ್ನು ಕೂಡ ಎಲ್ಲ ಮುಗಿದೋಗಿದೆ ನಾಮಪತ್ರ ಹಿಂಪಡಿಕೆ. ಜೊತೆಗೆ 22/4/2024 ಸೋಮವಾರ, 22/4/2024 ಸೋಮವಾರ ಮತದಾನ ನಡೆಯಲಿದೆ. 24 ಅಲ್ಲ, ಮೇ 7ನೇ ತಾರೀಕು ಅದು ಎಲೆಕ್ಷನ್ ನಡೀತದೆ. ಇವರು ನಾಮಪತ್ರ ಸಲ್ಲಿಸೋಕ್ಕೆ ಎರಡನೇ ಹಂತದಲ್ಲಿ. ಜೊತೆಗೆ 7/5/2024 ರಿಸಲ್ಟ್ ಬರ್ತದೆ. 7ನೇ ತಾರೀಕು ಫಲಿತಾಂಶ ದಿನಾಂಕ, ಅಂದರೆ ಫಲಿತಾಂಶ ದಿನಾಂಕ ಅದು ನಾಮಪತ್ರ ಸಲ್ಲಿಸೋಕ್ಕೆ ಫಲಿತಾಂಶ ದಿನಾಂಕ 4/6, 4 6ನೇ ತಿಂಗಳು 2024 ಮಂಗಳವಾರ ಪೂರ್ತಿ ರಿಸಲ್ಟು ಬಂದ್ಬಿಡ್ತದೆ ಅಂತ ಹೇಳ್ಬೋದು. ಹಂಗೇನೆ ಎರಡನೇ ಹಂತದಲ್ಲಿ, ಅದನ್ನೇ ಎರಡನೇ ಹಂತದ ಲೋಕಸಭಾ ಚುನಾವಣೆ, ಎರಡನೇ ಹಂತದ ಲೋಕಸಭಾ ಚುನಾವಣೆಯಲ್ಲಿ ಯಾವ್ಯಾವ ಕ್ಷೇತ್ರಗಳು, ಎರಡನೇ ಹಂತದ್ದು, ಮೊದಲನೇ ಹಂತದಲ್ಲ, ಎರಡನೇ ಹಂತಕ್ಕೆ ಯಾವ್ಯಾವುದು ಕ್ಷೇತ್ರಗಳು ಬರ್ತವೆ ಅಂತಂದರೆ, ಒಂದನೇದು ಚಿಕ್ಕೋಡಿ, ಎರಡನೇದು ಬೆಳಗಾವಿ, ಮೂರನೇದು ಬಾಗಲಕೋಟೆ, ನಾಲ್ಕನೇದು ವಿಜಯಪುರ, ಐದನೇದು ಕಲಬುರಗಿ, ಆರನೇದು ರಾಯಚೂರು, ಏಳನೇದು ಬೀದರ್, ಎಂಟನೇದು ಕೊಪ್ಪಳ, ಒಂಬತ್ತನೇದು ಬಳ್ಳಾರಿ, 10ನೇದು ಹಾವೇರಿ, 11ನೇದು ಧಾರವಾಡ, 12ನೇದು ಉತ್ತರ ಕನ್ನಡ, 13ನೇದು ದಾವಣಗೆರೆ, 14ನೇದು ಶಿವಮೊಗ್ಗ. ಈ ಕ್ಷೇತ್ರಗಳಲ್ಲಿ ಎರಡನೇ ಹಂತದಲ್ಲಿ ಮತದಾನ ನಡೆಯಲಿದೆ. ಹಾಗಾಗಿ ಎರಡೂ ಕ್ಷೇತ್ರಗಳಿಗೂ ಕೂಡ, ಎರಡೂ ಇದರಲ್ಲೂ ಕೂಡ, ಅಂದರೆ ಮೊದಲನೇ ಹಂತದಲ್ಲೂ ಕೂಡ ಎರಡನೇ ಹಂತದಲ್ಲೂ ಕೂಡ ಎರಡು ಹಂತಗಳಲ್ಲಿ ಎಲೆಕ್ಷನ್ನು ನಡೆಸಿ ರಿಸಲ್ಟ್ ಮಾತ್ರ ಎಲ್ಲ ಒಂದನೇ ಈ ಎರಡು ಹಂತದಲ್ಲಿ ನಡೆಸಿ ಬಿಟ್ಬಿಡ್ತಾರೆ ಕರ್ನಾಟಕದಲ್ಲಿ. ಬಟ್ ಬೇರೆ ಬೇರೆ ಡೇಟ್ಗಳಲ್ಲಿ ಬೇರೆ ಬೇರೆ ಸ್ಟೇಟ್ ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಅಂದರೆ ತಮಿಳ್ನಾಡು ಆಗ್ಬೋದು, ಕೇರಳ ಆಗ್ಬೋದು, ಆಂಧ್ರ ಆಗ್ಬೋದು, ತೆಲಂಗಾಣ ಆಗ್ಬೋದು, UP ಆಗ್ಬೋದು, ಬೇರೆ ಬೇರೆ ಯಾವ್ಯಾವ ಸ್ಟೇಟ್ಗಳು ಅಂದರೆ ರಾಜ್ಯಗಳು, ಆ ರಾಜ್ಯಗಳಲ್ಲೂ ಕೂಡ ಪೂರ್ತಿ ಒಂದ್ಸಲಿ ಎಲೆಕ್ಷನ್ ಮಾಡಿಬಿಡ್ತಾರೆ. ಒಂದ್ಸಲಿ ಪೂರ್ತಿ ಎಲೆಕ್ಷನ್ಗಳೆಲ್ಲ ಮಾಡಿ ಮುಗಿಸಿ ನಂತರ ಹೇಳಿರುವಂಥ ಲಾಸ್ಟು 4/6, 4ನೇ ತಿಂಗಳು, ಆರನೇ ತಿಂಗಳು 4ನೇ ತಾರೀಕು 2024ಕ್ಕೆ ಟೋಟಲ್ ರಿಸಲ್ಟ್ ಬಂದ್ಬಿಡ್ತದೆ. ಅಂದರೆ ಯಾವ್ಯಾವ ಸ್ಟೇಟಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಯಾವ್ಯಾವುದು ಬಂದಿದೆ ಅಂತ ಅಂದ್ಬಿಟ್ಟು ಪೂರ್ತಿ ಒಂದು ಸಾರಿ ಎಲ್ಲದೂ ಫಲಿತಾಂಶನ ಒಂದೇ ದಿನ ಕೊಡ್ತಾರೆ. ರಾಜ್ಯಗಳಲ್ಲಿ ಮಾತ್ರ ಬೇರೆ ಬೇರೆ ದಿನ ಬೇರೆ ಬೇರೆ ದಿನ ಎಲೆಕ್ಷನ್ ಮಾಡ್ತಿದ್ದಾರೆ. ಯಾಕೆಂದರೆ ಅದೆಲ್ಲ ಬೇಕು, ಅದು ಸೆಕ್ಯೂರಿಟಿ ಫೋರ್ಸ್ಗಳು ಬೇಕು, ಪೊಲೀಸ್ ಬೇಕು. ಹಾಗಾಗಿ ಆ ಹಿತದೃಷ್ಟಿಯಿಂದ ಬೇರೆ ಬೇರೆ ದಿನ, ಒಂದೇ ದಿನ ಇಡೋಕ್ಕಾಗಲ್ಲ ಎಲ್ಲ ಕಡೆ. ಯಾಕೆಂದರೆ ಟೋಟಲ್ ಇಂಡಿಯಾ ಇಟ್ಬಿಟ್ರೆ ಅದು ಇದಾಗುತ್ತೆ. ಯಾಕೆಂದರೆ ಸ್ಟಾಫ್ ಬೇಕು, ಅದನ್ನು ಅಲ್ಲಿ ನೋಡ್ಕೊಳ್ಳೋಕ್ಕೆ ಬರೆಯೋಕ್ಕೆ ಸ್ಟಾಫ್ಗಳು ಇರ್ತಾರಲ್ಲ ಒಳಗಡೆ ಎಲ್ಲ. ನಾವು ಓಟ್ ಹಾಕೋಕೆ ಹೋದಾಗ ಅವೆಲ್ಲ ಸ್ಟಾಫ್ಗಳು ಬೇಕಾಗುತ್ತಾರೆ. ಹಾಗಾಗಿ ಅವರು ಎರಡು ಹಂತದಲ್ಲಿ ಇಟ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ. ಇನ್ನು ಬೇರೆ ಬೇರೆ ದಿನಾಂಕದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇಟ್ಕೊಂಡಿದ್ದಾರೆ. ಟೋಟಲ್ ಎಲ್ಲ ರಾಜ್ಯದಲ್ಲೂ ಎಲೆಕ್ಷನ್ ಮುಗಿದಾದ್ಮೇಲೆ ಒಂದು ಸಾರಿ ರಿಸಲ್ಟ್ನ 4ನೇ ತಿಂಗಳು 4ನೇ ತಾರೀಕು 6ನೇ ತಿಂಗಳು 2024ಕ್ಕೆ ಪೂರ್ತಿ ರಿಸಲ್ಟು ಬಂದ್ಬಿಡುತ್ತೆ ಅಂತ ಹೇಳ್ಬೋದು. ಇಷ್ಟು ಈ ಲೋಕಸಭಾ ಚುನಾವಣಾ ಮಾಹಿತಿ. ಅಂದರೆ ಮೊದಲನೇ ಹಂತದಲ್ಲಿ ಯಾವ ಕ್ಷೇತ್ರದಲ್ಲಿ ಎಲೆಕ್ಷನ್ ಇರುತ್ತೆ, ಮತ್ತು ಎರಡನೇ ಹಂತದಲ್ಲಿ ಯಾವ ಕ್ಷೇತ್ರದಲ್ಲಿ ಎಲೆಕ್ಷನ್ ಇರುತ್ತೆ ಅಂತ ಅನ್ನೋದನ್ನ ಬಗ್ಗೆ ಇದೊಂದು ಮಾಹಿತಿ ಅಂತ ಹೇಳ್ತಾ, ನನ್ನ malavalli manja YouTube channel subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.